ಮತ್ತೊಂದು ವಿಡಿಯೋಗೆ ಸ್ವಾಗತ ಕಣ್ರಿ. ನಾನು ನಿಮ್ಮ ಮನೆ ಹುಡುಗ ರಘು. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಶಿರಗೂರು ಗ್ರಾಮದಾಗ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾ ಮಹೋತ್ಸವ ಐತಿ ನೋಡ್ರಿ. ಆ ಒಂದು ಕಾರಣಕ್ಕೆ ಇಲ್ಲಿ ಒಂದು ಹತ್ತು ಎಕರೆದಾಗ ಹತ್ತು ಎಕರೆ ಜಮೀನು ಐತ್ರಿ, ಅಲ್ಲಿ ಸ್ಟೇಜ್ ಬಡ ಬಡಿಯತ್ತಾರ ನೋಡ್ರಿ. ಇದು ಹತ್ತು ಎಕರೆ ಜಮೀನು ರೀ. ಹತ್ತು ಎಕರೆ ಜಮೀನೊಳಗೆ ಇಲ್ಲಿ ಸ್ಟೇಜ್ ಬಡ ಬಡಿಯತ್ತಾರ ನೋಡ್ರಿ. ಈ ಸ್ಟೇಜ್ ನೋಡಿದ್ರ ಒಂಥರ ಮೈಸೂರ ಅರಮನೆ ಸ್ಟೇಜ್ ನೋಡಿದಂಗೆ ಆಯ್ತು ನೋಡ್ರಿ. ಆ ರೇಂಜ್ಗೆ ಸ್ಟೇಜ್ ಹಾಕತ್ತಾರ್ರಿ. ಸುತ್ತ ಆನೆಗಳ ಚಿತ್ರನ ಹಾಕತ್ತಾರ್ರಿ. ಇಲ್ಲಿ ಹೇಳ್ಬೇಕಂದ್ರ ಇಲ್ಲಿ ಆನೆಗಳ ಮತ್ತು ಕುದುರೆಗಳ ಎರಡೂ ಬರ್ತಾವ್ರಿ. ಅತಿ ದೊಡ್ಡ ಪ್ರಮಾಣದಾಗ ಇದೊಂದು ಕಾರ್ಯಕ್ರಮ ಆಗೋದೈತಿ ನೋಡ್ರಿ. ಇಲ್ಲಿ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಲಕ್ಷದಿಂದ ಎರಡು ಲಕ್ಷವರೆಗೂ ಜನ ಸೇರ್ತಾರ್ರಿ. ಇಲ್ಲಿ ತೋರಿಸ್ತೀನಿ ಬರ್ರಿ ಸ್ಟೇಜ್ ಹೆಂಗೆ ಯಾವ ರೀತಿ ಐತಿ ಅನ್ನೋದ. ಹೆಚ್ಚು ಕಮ್ಮಿ ನೀವು ನೋಡ್ರ ಮೈಸೂರು ಅರಮನೆ ನೋಡಿದಂಗೆ ಆಗ್ಬೇಕ್ರಿ, ಆ ನಮ್ನಿ ಸ್ಟೇಜ್ ಐತಿ ನೋಡ್ರಿ. ಇನ್ನೂ ಸಾಕಷ್ಟು ಟೈಮಿಂಗ್ ಐತ್ರಿ. ನಾ ಮುಂದಿನ ತಿಂಗಳೇ ಐತ್ರಿ ಕಾರ್ಯಕ್ರಮ. ಆದ್ರೂ ಇಟ್ಟು ಇಟ್ಟು ಜೋರು ಬ ಇಟ್ಟು ಜೋರು ನಡ್ದೈತಿ ನೋಡ್ರಿ ಡೆಕೋರೇಷನ್.
ಬರೀ ನಿಮ್ಗೆ ಈ ಸ್ಟೇಜ ಮತ್ತು ಜಾಗ ಹೆಂಗೈತೆ ಅನ್ನೋದು ತೋರ್ಸಕ್ಕೆ ಇಲ್ಲಿ ಬಂದನ್ರಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದರಿಂದ ನಾಲ್ಕು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬರ್ತೈತೆ ನೋಡ್ರಿ. ಇದು ಕಾರ್ಯಕ್ರಮ ದಿನಾಂಕ ಕೇಳಿದ್ರೆ ಫೆಬ್ರವರಿ ಎರಡನೇ ತಾರೀಕು ರೀ. ಹಂಗೆ ಎರಡನೇ ತಾರೀಕಿನಿಂದ ಆರನೇ ತಾರೀಕುವರೆಗೂ ಇದೊಂದು ಕಾರ್ಯಕ್ರಮ ಇರ್ತೈತೆ ರೀ. ಆ ಒಂದು ಕಾರ್ಯಕ್ರಮ ಲೈವ್ ಮುಖಾಂತರ ನಾ ತೋರಿಸ್ತೇನೆ ರೀ. ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಹಂಗೆ ಒಳಗೆ ಹೋಗಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ರಿ, ಆನೆಗಳ ಚಿತ್ರ ಯಾವ ರೀತಿ ಇದಾವ.
ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ವಿಶ್ ವಿಡಿಯೋ ಇಷ್ಟ ಆಗೈತಿಲ್ಲ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲ ಕಡೆ ನಿಮ್ಗೆ ನಾವು ತಿರುಗಾಡಿ ತೋರಿಸ್ತೀವಿ ಯಾವ ರೀತಿ ಅದ ಸ್ಟೇಜ ಮತ್ತು ಪೆಂಡಲ. ಇದು ಸ್ಟೇಜ್ ನೋಡ್ರಿ. ಇದು ಯಾವ ಊರಂದ್ರೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಶಿರಗೂರು ಗ್ರಾಮ ನೋಡ್ರಿ. ಇದ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಐತಿ ನೋಡ್ರಿ. ದಿನಾಂಕ ಕೇಳಿದ್ರ ಫೆಬ್ರವರಿ ಎರಡನೇ ತಾರೀಕು. ಹಂಗೆ ಫೆಬ್ರವರಿ ಎರಡನೇ ತಾರೀಕು ಸ್ಟಾರ್ಟ್ ಆತಂದ್ರೆ ಫೆಬ್ರವರಿ ಆರನೇ ತಾರೀಕುವರೆಗೂ ಇದೊಂದು ಕಾರ್ಯಕ್ರಮ ಇರ್ತೈತಿ ನೋಡ್ರಿ. ಹೆಚ್ಚು ಕಮ್ಮಿ ಜನ ಒಂದು ಲಕ್ಷ ಐವತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಜನ ಸೇರ್ತಾರೆ ನೋಡ್ರಿ. ಹಂಗೆ ನಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಲೈವ್ ಮುಖಾಂತರ ಕಾರ್ಯಕ್ರಮ ಹೆಂಗೈತಿ, ಏನೇನು ನಡ್ದೈತಿ ಅನ್ನೋದ ತೋರಿಸ್ತೇನೆ ರೀ. ಅದಕ್ಕೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆನೆಗಳು ಬರ್ತಾವೆ ನೋಡ್ರಿ, ಹಂಗೆ ಕುದುರೆಗಳು ಬರ್ತಾವೆ ನೋಡ್ರಿ. ಆನೆಗಳ ಮತ್ತು ಕುದುರೆಗಳ ಈ ಒಂದು ಕಾರ್ಯಕ್ರಮ ಬರ್ತಾವ್ರಿ. ಅತಿ ದೊಡ್ಡ ಪ್ರಮಾಣದಾಗ ಈ ಒಂದು ಇದೊಂದು ಕಾರ್ಯಕ್ರಮ ನಡೆಯೋದೈತಿ ನೋಡ್ರಿ ಇಲ್ಲಿ. ಈಗೊಮ್ಮೆ ಇಲ್ಲಿ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಗುಂಡವಾಡ ಗ್ರಾಮದಾಗ ನಡೆದೈತ್ರಿ. ಅದರ ನಂತರ ಅಷ್ಟು ದೊಡ್ಡ ಕಾರ್ಯಕ್ರಮ ಯಾವುದೂ ನಡೆದಿಲ್ಲಾಗಿತ್ರಿ. ಆದರೆ ಈಗ ಇದು ಅದಕ್ಕೆ ದೊಡ್ಡ ಪ್ರಮಾಣದಾಗ ಮಾಡಕ್ಕೆ ಹೊಂಟಾರ ನೋಡ್ರಿ. ಅಲ್ಲಿ ಹೆಚ್ಚು ಕಮ್ಮಿ ಒಂದು ಎಂಬತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಜನ ಕೂಡಿತ್ರಿ. ಇಲ್ಲಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಜನ ಕೂಡೋ ಸಾಧ್ಯತೆ ಐತಿ ನೋಡ್ರಿ. ಅದರ ಎರಡು ಪಟ್ಟ ಇಲ್ಲಿ ಜನ ಕೂಡ್ತಾರೆ ನೋಡ್ರಿ. ಇನ್ನು ನೀವು ಈಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದ್ರೆ ನಾವು ಲೈವ್ ಮುಖಾಂತರ ಈ ಒಂದು ಕಾರ್ಯಕ್ರಮ ಎರಡು ದಿವಸ ಲೈವ್ ಇಡಾರೋದು ರೀ. ಎರಡು ದಿವಸ ಲೈವ್ ಮುಖಾಂತರ ಈ ಒಂದು ಕಾರ್ಯಕ್ರಮ ನಿಮಗೆ ತೋರಿಸ್ತೀವಿ ರೀ. ಈಗ ನೋಡ್ರಿ, ಇದು ಸ್ಟೇಜ್ ಹಿಡ್ದ ಮುಂದೆ ಆ ಕಡೆ ಎಷ್ಟು ದೂರ ತನಕ ಇದು ಹಾಕ್ಯಾರ ನೋಡ್ರಿ ಮ್ಯಾಗಿಂದ ಪೆಂಡಲ. ಇದು ಬರೀ ಪೆಂಡಲ್ ಅಂದ್ರೆ ಅರಿವಿ ಅರಿವಿಲೆ ಆಗಿಲ್ರಿ ಇದು. ಇದು ಬರೀ ಕೆಬ್ಬಲ್ಲೆ ಕೆಬ್ಬಲ್ಲೇನ ಮಾಡತ್ತಾರ ನೋಡ್ರಿ.
ಗೊಂಗಲಪಟ್ಟಿ ಪತ್ರಾಸ ಎಲ್ಲ ಕೆಬ್ಬಂದು ಆಗತ್ತವ್ರಿ. ಆ ರೇಂಜ್ಗೆ ಈ ಒಂದು ಕಾರ್ಯಕ್ರಮ ಮೂಡಿ ಬರೋದೈತ್ರಿ. ಎರಡು ದಿವಸ ಐದು ಆರು ಎರಡು ತಾರೀಕು ನಾವು ಲೈವ್ ತೋರಿಸ್ತೀವಿ ನಿಮ್ಗೆ. ಇದೊಂದು ಕಾರ್ಯಕ್ರಮ ಲೈವ್ ಹಾಕೋರು ಇದ್ದೀವಿ. ಎರಡು ದಿವ್ಸ ಕಂಟಿನ್ಯೂ ಬರ್ತೈತೆ ನೋಡ್ರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ದಾಗ, RAGHU SHIRAGUR YouTube ಚಾನಲ್ನಾಗ ಪೂರ್ತಿ ನಾವು ಲೈವ್ ತೋರಿಸ್ತೀವಿ ರೀ. ಆನೆಗಳ ಮತ್ತು ಕುದುರೆಗಳ ಯಾರು ನೋಡಿಲ್ಲ ಇಲ್ಲಿ ನೋಡಕ್ಕೆ ಬರ್ಬೋದು ನೋಡ್ರಿ. ಯಾಕಂದ್ರೆ ಜನ ಭಾಳ ಕೊಡ್ತಾರ್ರಿ. ಜನ ಇಲ್ಲಿ ನಿಲ್ಲಕ್ಕೆ ಸಕಟ್ ಜಾಗ ಇರಂಗಿಲ್ಲ ನೋಡ್ರಿ. ಆ ನಮೂನಿ ಜನ ಕೊಡ್ತಾರ್ರಿ ಇಲ್ಲಿ. ಯಾಕಂದ್ರೆ ಭಾಳ ದೊಡ್ಡ ದೊಡ್ಡ ಮಟ್ಟದಾಗ ಕಾರ್ಯಕ್ರಮ ಮಾಡೋರ್ದಾರ್ರಿ. ಇದು ಹತ್ತು ಎಕರೆ ಐತ್ರಲ್ಲ, ಹತ್ತು ಎಕರೆದಾಗ ಅಷ್ಟೇ ಒಟ್ಟೆ ನಿಲ್ಲಕ್ಕೆ ಜಾಗ ಇರಂಗಿಲ್ಲ ರೀ. ಆ ರೇಂಜ್ಗೆ ಕಾರ್ಯಕ್ರಮ ಮಾಡೋರು ಇದಾರೆ ರೀ. ಇದು ನೋಡ್ರಿ, ಇದು ಏನೈತ್ರಲ್ಲ ಇನ್ನ ಇಲ್ಲಿ ಇದನ್ನ ಹಾಕ್ಯಾರ ರೀ, ಕಂಬಗಳು ನಿಲ್ಸ್ಯಾರ. ಇದೆಲ್ಲ ಇನ್ನ ಈ ಈ ಥರ ಆಗೋದೈತಿ ನೋಡ್ರಿ. ಕೆಬ್ಬಣದ ಪೆಂಡಲ್ ಹಾಕೋರ್ದಾರ ರೀ. ಹತ್ತು ಎಕರೆ ಎಲ್ಲ ಈ ಥರ ಆಗೋದೈತಿ ನೋಡ್ರಿ. ಅದು ಭಾಳ ಎತ್ತರ ಪ್ರಮಾಣದಾಗ ಇತ್ತು ಅದು ಸ್ಟೇಜ. ಸ್ಟೇಜ್ ಅಟ್ಟ ಆ ಅಟ್ಟ ಒಂದು ಹೈಟ್ದಾಗ ಇರ್ತೈತಿ ರೀ. ಉಳ್ಕಿದೆಲ್ಲ ಇದ ಹೈಟ್ದಾಗ ಇರ್ತೈತಿ ನೋಡ್ರಿ. ಐದನೇ ತಾರೀಕು ಆರನೇ ತಾರೀಕು ಮುಂದಿನ ತಿಂಗಳು ರೀ ಲೈವ್ ಬರ್ತೈತಿ. ಎಲ್ಲರೂ ಲೈವ್ಗೆ ಜಾಯ್ನ್ ಆಗ್ರಿ. ಯಾಕಂದ್ರೆ ಇಂಥ ಕಾರ್ಯಕ್ರಮ ನೀವು ನೋಡಕ್ಕಂತೂ ಎಲ್ಲಿ ಸಿಗಲ್ಲ, ಲೈವ್ ಮುಖಾಂತರ ರೀ ನೋಡ್ರಿ.
ಮೈಸೂರು ಅರಮನೆ ನೋಡಿದಂಗೆ ಆಗ್ಬೇಕ್ರಿ. ಆ ರೇಂಜ್ಗೆ ಇಲ್ಲಿ ಮುಂದೆ ಸ್ಟೇಜ ಮಾಡ್ತಾರ್ರಿ. ಅದೇ ರೀತಿ ಒಟ್ಟು ದೊಡ್ಡ ಕಾರ್ಯಕ್ರಮ ಆಗೋದೈತ್ರಿ. ಐದು ಆರು ತಾರೀಕ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ರೀ. ಏನೇನು ನಡ್ದೈತಿ, ಏನೇನು ಆಗೋದೈತಿ ಅನ್ನೋದೆಲ್ಲ ತಿಳಿಸ್ಕೊಡ್ತೇನೆ ರೀ. ಈಗ ಸದ್ಯಕ್ಕೆ ನಲ್ವತ್ತ್ಮೂರು ಜನ ಏನು ನೋಡತ್ತೀರಿ, ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಮಿನಿಮಮ್ ಒಂದು ನಲ್ವತ್ತು ಲೈಕ್ ಅದ ಲೈಕರೇ ಆಗ್ಬೇಕ್ರಿ. ಹೆಚ್ಚು ಕಮ್ಮಿ ಐದನೇ ತಾರೀಕು ಮತ್ತು ಆರನೇ ತಾರೀಕು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಒಂದು ಒಂದು ಎರಡು ಸಾವಿರ ಜನ ರೀ ಲೈವ್ಗೆ ಕನೆಕ್ಟ್ ಆಗ್ತಾರೆ ನೋಡ್ರಿ. ಒಂದು ಎರಡು ಸಾವಿರ ಜನ ರೀ ಲೈವ್ ಕನೆಕ್ಟ್ ಆಗ್ಬೇಕ್ರಿ. ಅದು ಆ ರೇಂಜ್ಗೆ ಇಲ್ಲಿ ಎಲ್ಲ ಕಡೆ ಕಾರ್ಯಕ್ರಮ ನಾವು ಮಾಡ್ತೀವಿ ರೀ. ದಯವಿಟ್ಟು ಯಾರ್ಯಾರು ಹೊಸಬ್ರು ಇದ್ರಿ ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಹಂಗೆ ಅಕೌಂಟ್ ಫಾಲೋ ಮಾಡಿರಿ. ಇನ್ನು.
ಇನ್ನು ಐದನೇ ತಾರೀಕು ಆರನೇ ತಾರೀಕು ಲೈವ್ ಮುಖಾಂತರ ಸಿಗ್ತೇನೆ ರೀ. ಅಲ್ಲಿವರೆಗೂ ಕಾಯ್ತಾರೆ ರೀ. ಇದ ಮೊದಲ ಬಾರಿ ಯೂಟ್ಯೂಬ್ ಚಾನಲ್ ಯಾರೇ ನೋಡತ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಒಂದು ಗಂಟೆಗೆ ಅಂತೈತಿ, ಅದನ್ನ ಒಮ್ಮೆ ಒತ್ತಿರಿ. ಇದರಿಂದ ನಾಲ್ಕು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬರ್ತಾವ್ರಿ. ಮತ್ತು ಬರ್ತೇನೆ ರೀ. ಯಾವಾಗಂದ್ರೆ ಮುಂದಿನ ತಿಂಗಳ, ಅಂದ್ರೆ ಎರಡನೇ ತಿಂಗಳ ಎರಡನೇ ತಾರೀಕು, ಎರಡನೇ ತಿಂಗಳ ಎರಡನೇ ತಾರೀಕದಿಂದ ಎರಡನೇ ತಿಂಗಳ ಆರನೇ ತಾರೀಕುವರೆಗೂ ನಿಮ್ಗೆ ಎರಡು ದಿವ್ಸ ಕಂಟಿನ್ಯೂ ಲೈವ್ ಬರ್ತೈತೆ ನೋಡ್ರಿ ಇದೊಂದು ಕಾರ್ಯಕ್ರಮ. ಮತ್ತೆ ಸಿಗುಣ್ರಿ, ಅಲ್ಲಿವರೆಗೂ ಕಾಯ್ತಾಯಿರಿ.